ಬಾಗಲಕೋಟೆ ಜನರಿಗೇನೆ ಬಂದು ನೋಡ್ಲಿ, ಮುಂದಿನ ಸಂತ್ರಸ್ತರು ಬಂದು ನೋಡ್ಲಿ, ಮುಂದಿನ ಸಂತ್ರಸ್ತ ಯಾರಿಗೆ ಪ್ಲಾಟ್ ತಗೋತಾರ ಅವ್ರು ಬಂದು ನೋಡ್ಲಿ ಅನ್ನೋ ಉದ್ದೇಶದ ತನ್ನ ಸ್ವಂತ ಖರ್ಚಿನಲ್ಲಿ ರೈತ ತೆಗ್ಗ ಹಡಿಸಿದಾನೆ. ಆ ತೆಗ್ಗಿನೊಳಗೆ ಹೋಗಿ ನೋಡಿದ್ರ ಅದ್ರ ಎತ್ತರ ಈಗ 18 ಫೂಟ್ ತನ ಆಳ ಹೋಗೈತಿ. 18 ಫೂಟ್ ಹೋದ್ರು ಇನ್ನೂ ಎರಿನೇ ಅದ, ಅದು ಇನ್ನೂ 2-3 ಫೂಟ್ ಹೋಗ್ತಾ 20 ಫೂಟ್ ಮೇಲೆ ಹೋಗುತ್ತೆ. ಆಮೇಲೆ ಮುಂದೆ ಅಲ್ಲಿಂದ ಪ್ಲಿಂತ್ ಒಂದು 4 ಫೂಟ್ 25 ಫೂಟ್ ತನಕ ಹೋಗುತ್ತೆ. 25 ಫೂಟ್ ಒಳಗೆ ಮನಿ ಕಟ್ಟುದಂತದ ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಯಾವ ಪುನರ್ವಸತಿನೂ ಈ ಸ್ಟಾಲ್ ಹೋದಂತ ಯಾವ ಎಲ್ಲೂ ಇಡೀ ದೇಶದಾಗ ಇಲ್ಲ. ಇದೊಂದು ಅವೈಜ್ಞಾನಿಕ ಭೂ ಸ್ವಾಧೀನ ಇದೆ. ಇಡೀ ಭಾರತ ದೇಶದಲ್ಲಿ ಇದೊಂದು ಅವೈಜ್ಞಾನಿಕ ಭೂ ಸ್ವಾಧೀನ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ. ಬಾಗಲಕೋಟೆ ಯೂನಿಟ್ 3 ಏನಾಗ್ತಾ ಇದೆ, ಅದಕ್ಕೆ ಬಾಗಲಕೋಟೆ ಗ್ರಾಮಗಳ ವಿವಿಧ ಜಮೀನುಗಳನ್ನ ಭೂ ಸ್ವಾಧೀನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಆದ್ರೆ ಇವತ್ತು ಇಲ್ಲಿ ನಾವೇನ್ ನೋಡ್ತಾ ಇದೀವಿ, ಹೊಲದಲ್ಲಿ, ಈ ಗ್ರಾಮೀಣ ಭಾಗದ ಒಂದು ಹೊಲದಲ್ಲಿ ಏನಿದ್ದೇವೆ, ಇದು 18 ಫೂಟ್ ಒಳಗಡೆ ತೆಗೆದ್ರೂ ಸಹ ಬರೇ ಎರಿ ಹತ್ತಿರುವಂತದ್ದು. ಅಂದ್ರೆ ಇದು ಮನೆ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಇರ್ತಕ್ಕಂತಹ ಈ ಜಾಗ. ಈ ಜಾಗವನ್ನ ಭೂ ಅಧಿಕಾರಿಗಳೇನು ಭೂ ಸ್ವಾಧೀನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಇದು ಕೂಡ ಅಕ್ರಮವಾಗಿರುವಂತದ್ದು, ಅಂದ್ರೆ ಇದು ಯೋಗ್ಯವಾಗದೇ ಇರುವಂತಹ ಭೂಮಿ ಅಂತಾನೆ ಹೇಳ್ಬೋದು. ಇಲ್ಲಿ ನಾಳೆ ಸಂತ್ರಸ್ತ ಮನೆಯನ್ನ ಕಟ್ಕೊಂಡ್ರೆ ನಿಜಕ್ಕೂ ಆತ ಆರೋಗ್ಯವಾಗಿ ಅಥವಾ ಈ ಸರಿಯಾಗಿ ಜೀವನ ಮಾಡ್ತಾನೆ, ಸಂತೋಷದಿಂದ ಇರ್ತಾನ ಅನ್ನುವಂತಹ ಪ್ರಶ್ನೆಗಳು ಇವತ್ತು ಜನರಲ್ಲಿ ಮೂಡಿರುವಂತದ್ದು. ಅಧಿಕಾರಿಗಳು ತಮ್ಮ ಒಂದು ಯಾವ್ದ್ಯಾವ್ದೋ ಉದ್ದೇಶಗಳಿಗಾಗಿ ಅಥವಾ ಇನ್ಯಾವುದೋ ಇನ್ನೊಂದೋ ಉದ್ದೇಶಕ್ಕಾಗಿ ಇಂತಹ ಜಮೀನುಗಳನ್ನ ಇವತ್ತು ಸ್ವಾಧೀನಪಡಿಸಿಕೊಂಡಿದ್ದಾರೆ. ಇಲ್ಲಿರ್ತಕ್ಕಂತಹ ರೈತರಿಗೂ ಅದು ಅನ್ಯಾಯವಾಗುವಂಥದ್ದು, ನಂತರ ಸಂತ್ರಸ್ತ ಬಂದ ಮೇಲೆ ಆತನಿಗೂ ಸಹ ತುಂಬಾ ಅನ್ಯಾಯವಾಗಿರುವಂಥದ್ದು. ಇಂತಹ ಒಂದು ಅಕ್ರಮ ಅನಾಚಾರವನ್ನ ಇತ್ತು ಬಾಗಲಕೋಟೆಯಲ್ಲಿ ಇಂತಹ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ ಇಂತಹ ಭೂಮಿಯನ್ನ ಅಂತ ಹೇಳಿ ಇವತ್ತು ಅನೇಕ ರೈತರು ಹೋರಾಟಕ್ಕೆ ಇಳಿದಿರುವಂತದ್ದು. ಇಂತಹ ಒಂದು ಗುರುತರವಾಗಿರ್ತಕ್ಕಂತಹ ಆರೋಪವನ್ನ ವಿವಿಧ ರೈತರು ಈ ಅಧಿಕಾರಿಗಳ ಮೇಲೆ ಮಾಡ್ತಾ ಇದ್ದಾರೆ. ಸೊ ನಿಜಕ್ಕೂ ಅಧಿಕಾರಿಗಳು ಇದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದನ್ನು ನಾವು ನೀವು ಕಾದ್ ನೋಡ್ಬೇಕಾಗಿದೆ. ಸೊ ಅದಕ್ಕೋಸ್ಕರ ಇಲ್ಲಿ ನಮ್ಮ ಸ್ಥಳೀಯವಾಗಿರ್ತಕ್ಕಂತಹ ಒಬ್ಬ ಲಾಯರ್ ಏನಿದ್ದಾರೆ ಅವರು ಮಾತನಾಡ್ತಾರೆ. ಸೊ ಅವರನ್ನ ಮಾತನಾಡ್ಸೋಣ. ಈಗ
ನಮ್ಮ ಸೆಕ್ಷನ್ 101 ಭೂ ಸ್ವಾಧೀನ ಕಾನೂನು 2013 ಸೆಕ್ಷನ್ 101 ಪ್ರಕಾರ ಯಾವಾಗ ಯಾವ ತಾರೀಕಿನ ಭೂ ಸ್ವಾಧೀನ ಮಾಡಿ ಕಬ್ಜಾ ತಗೋತಾರ, ಆ ಕಬ್ಜಾ ತಗೊಂಡ ತಾರೀಕಿನ 5 ವರ್ಷ ಒಳಗೆ ಅದು ಬಳಕೆ ಮಾಡೋಕೆ ಆ ಉದ್ದೇಶ ಬಳಕೆ ಮಾಡಬೇಕು. ಬಟ್ ಇವ್ರು 2026 2017 ತೊಗೊಂಡ್ಮೇಲೆ 25/6/2022 ಮುಗೀತು ಅವ್ರದ್ದು, ಅದ್ರೊಳಗೆ ಬಳಕೆ ಮಾಡಬೇಕು. ಬಟ್ 22ಕ್ಕಲ್ಲ 23 ಡಿಸೆಂಬರ್ ನಂತರ ಬಂದು ಕೆಲಸ ಮಾಡಕ್ ಬಂದಾರ ಇವ್ರು, 1.5 ವರ್ಷ ನಂತರ. ಅದಕ್ಕೆ ಅದು ಭೂ ಸ್ವಾಧೀನ ಅದು 5 ವರ್ಷ ಬಳಕೆ ಮಾಡಲಿಲ್ಲ ಅಂದ್ರೆ ಆ ಕಾನೂನು ಸೆಕ್ಷನ್ ಪ್ರಕಾರ ಹೊಳ್ಳಿ ಮರಳಿ ರೈತರು ಕೊಡ್ಬೇಕಂತದೆ. ಅದಕ್ಕೆ ರೈತರು ಹೊಳ್ಳಿ ಕೊಡ್ಬೇಕಂತ ನಮ್ಮ ಜಮೀನು ಹೋಗಿದ್ದು ನಾವು ಅರ್ಜಿ ಕೊಟ್ರು ನೀವು ಮಾಡಬೇಡ್ರಿ ಕೆಲಸ, ನಿಮ್ಮ 5 ವರ್ಷ ಅವಧಿ ಮುಗ್ದದೆ, ನಾವು ಅದರ ರೊಕ್ಕನೂ ತಗೊಂಡಿಲ್ಲ, ನಮ್ಮ ಕೆಲಸ ನೀವು ಮಾಡಿದ್ರೆ ಇದು ಕಾನೂನು ಬಾಹಿರ ಅರ್ಜಿ ಕೊಟ್ಟರು, ಅರ್ಜಿಗೆ ಉತ್ತರನೂ ಕೊಟ್ಟಿಲ್ಲ. ಮತ್ತೆ ಹೊಳ್ಳಿ ಬಲಾತ್ಕಾರದಿಂದ ಅಲ್ಲಿ ಕೆಲಸ ಮಾಡ್ಯಾರ. ಮತ್ತು ರೈತರು ಹೊಳ್ಳಿ ಕೊಡ್ಬೇಕಂತ ರೈತರು ಕೊಡಲಿಲ್ಲ, ಮತ್ತು ಅರ್ಜಿ ಕೊಟ್ಟರೆ ಅದಕ್ಕೆ ಉತ್ತರನೂ ಇಲ್ಲ. ಇದು ಅಲ್ಲೂ ಅವರು ಕಾನೂನು ಉಲ್ಲಂಘನೆ ಮಾಡ್ಯಾರ.
ಇವರು ದನದ ಕೊಟ್ಟಿಗೆ ಸಲುವಾಗಿ ಇನ್ನೊಬ್ಬ ರೈತರಿಗೂ ಅರ್ಜಿ ಕೊಟ್ಟಾರ. ಇದು ಸ್ವಾಗಿ ಅನ್ನೋರು ಒಂದು ಹೊಲ, ಅವ್ರು ದನದ ಕೊಟ್ಟಿಗೆ ಸಲುವಾಗಿ ಮತ್ತು ಕಟ್ಟಡ ಅವರು ಹೊಲದಲ್ಲಿ ಮನೆ ಇದ್ದ ಸಲುವಾಗಿ ಜಾಗವನ್ನು ಬಿಟ್ಟು ಬಿಡ್ಬೇಕಂತ ಕೊಟ್ಟಾರ.
ಇದ ಮನಿ
ಅದನ್ನು ಮತ್ತೆ 5 ವರ್ಷ ಬಳಕೆ ಮಾಡಿಲ್ಲ, ಆದರೂ ಅವರು ಅದನ್ನು ಬಿಟ್ಟು ಕೊಡಕ್ಕೆ ಬರೋದಿಲ್ಲ ಅಂತ ಹಾಕ್ಯಾರ. ಇದು ಕಾನೂನು ಬಾಹಿರ, ಇದನ್ನು ಅವ್ರಿಗೆ ಬಿಟ್ಟು ಕೊಡ್ಬೇಕಾಗತ್ತೆ.
ರೈಟ್.
ಮತ್ತು ಇದು ಸಂಬಂಧಪಟ್ಟಂತೆ ಈಗ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಸ್ವಾಗಿ ಬಸಪ್ಪನವರು ತಮ್ಮ ಜಮೀನುಗಳ ಕುರಿತು ಈಗಾಗಲೇ ಕೇಸ್ ದಾಖಲು ಮಾಡ್ಯಾರ. ಕೇಸ್ ನಡೆದ ಪೆಂಡಿಂಗ್ ಇದ್ದಾಗಲೂ, ಕೇಸ್ ಇದ್ದಾಗಲೂ ಬಂದು ಅವರು ಬೆಳೆಯನ್ನು ಹಾಳು ಮಾಡಕ್ಕೆ ಬೆಳೆಯೊಳಗೆ JCB ಹಚ್ಚಿ ಅದು ಬೆಳೆ ಕೀಳ್ತಿ ಅಂತ ಬರ್ಲಿಕ್ಕತ್ತಾರ ಕೋರ್ಟ್ನ ಕೇಸ್ ಇದ್ರು.
ಓಡಾಡ್ತಾರೆ.
ಮತ್ತು ಅವರು ತಮ್ಮ ಸ್ವಂತ ಖರ್ಚಿನಿಂದ ತಮ್ಮದೇ ಹೊಲದಲ್ಲಿ ಈ ಸರ್ಕಾರ ರಿಪೋರ್ಟ್ ಇದ್ದಾಗಲೂ ಅಧಿಕಾರಿಗಳು ಅದನ್ನು ಮುಚ್ಚಿ ಹಾಕಿ ಕೆಲಸ ಮಾಡುವ ಹೊತ್ನ್ಯಾಗ ಇಡೀ ಬಾಗಲಕೋಟೆ ಜನರಿಗೇನೆ ಬಂದು ನೋಡ್ಲಿ, ಮುಂದಿನ ಸಂತ್ರಸ್ತರು ಬಂದು ನೋಡ್ಲಿ, ಮುಂದಿನ ಸಂತ್ರಸ್ತ ಯಾರಿಗೆ ಪ್ಲಾಟ್ ತಗೋತಾರ ಅವ್ರು ಬಂದು ನೋಡ್ಲಿ ಅನ್ನೋ ಉದ್ದೇಶದ ತನ್ನ ಸ್ವಂತ ಖರ್ಚಿನಲ್ಲಿ ರೈತ ತೆಗ್ಗ ಹಡಿಸಿದಾನೆ. ಆ ತೆಗ್ಗಿನೊಳಗೆ ಹೋಗಿ ನೋಡಿದ್ರೆ ಅದ್ರ ಎತ್ತರ ಈಗ 18 ಫೂಟ್ ತನ ಆಳ ಹೋಗೈತಿ.
18.
18 ಫೂಟ್ ಹೋದ್ರು ಇನ್ನೂ ಎರಿನೇ ಅದ, ಅದು ಇನ್ನೂ 2-3 ಫೂಟ್ ಹೋಗ್ತಾ 20 ಫೂಟ್ ಮೇಲೆ ಹೋಗುತ್ತೆ. ಆಮೇಲೆ ಮುಂದೆ ಅಲ್ಲಿಂದ ಪ್ಲಿಂತ್ ಒಂದು 4 ಫೂಟ್ 25 ಫೂಟ್ ತನಕ ಹೋಗುತ್ತೆ. 25 ಫೂಟ್ ಒಳಗೆ ಮನಿ ಕಟ್ಟುದಂತದ ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಯಾವ ಪುನರ್ವಸತಿನೂ ಈ ಸ್ಟಾಲ್ ಹೋದಂತ ಯಾವ ಎಲ್ಲೂ ಇಡೀ ದೇಶದಾಗ ಇಲ್ಲ. ಇದೊಂದು ಅವೈಜ್ಞಾನಿಕ ಭೂ ಸ್ವಾಧೀನ ಇದು. ಇಡೀ ಭಾರತ ದೇಶದಲ್ಲಿ ಇದೊಂದು ಅವೈಜ್ಞಾನಿಕ ಭೂ ಸ್ವಾಧೀನ.
ಓಕೆ.
ಇದು ಅವರು ಗಟರ್ ನಿರ್ಮಾಣ ಮಾಡ್ಲಿಕ್ಕತ್ತಾರ. ಗಟರ್ ಈಗ ಏನು ಹಡ್ಡಿದಾರಲ್ಲ, ಆ ಹಡ್ಡಿದ ಗಟರ್ಗಳನ್ನು ಹೋಗಿ ನಾವು ಫೋಟೋ ತಗೊಂಡ್ಬಂದಾನ ರೈತ. ಏನಂದ್ರೆ ಅದ್ರಲ್ಲಿ ಆಲ್ರೆಡಿ ರಿಪೋರ್ಟ್ ಅದ, 20 ಫೂಟ್ ಹೋದ್ರು ಸಿಗುದೇ ಇಲ್ಲ. ಆದ್ರೂ ಅವರು 7 ಫೂಟ್ ತನ ಹಡ್ಡಿ ನೋಡ್ಯಾರ ಗಟರ್ ಚರ್ಮನ್ ಮಾಡ್ಬೇಕಾರೆ. 7 ಫೂಟ್ ತನ ಹಡ್ಡಿದ್ರು ಗಟರ್ ಮಾಡ್ಬೇಕಾರ ಎರಿನ ಇದ್ದ ಸಂಬಂಧ ಅವ್ರು ಅದನ್ನ ಕಳಪೆ ಕಾಮಗಾರಿ ಮಾಡ್ಯಾರ. ಹೆಂಗಂದ್ರೆ ಬ್ಯಾರೆ ಯಾವ್ದೋ ಊರಾಗಿಂದ ಗರ್ಸ್ ತಗೊಂಡ್ಬರ್ತಾರೆ, ತಗೊಂಬಂದ ತೆಳ್ಳಗ್ ಗರ್ಸ್ ಹಾಕ್ತಾರ. ಅಲ್ಲಿ 7 ಫೂಟ್ ಹಡ್ಡಿ ಮೇಲೆ ಗರ್ಸ್ ಗಟ್ಟಿ ಸಿಗ್ಲಾರ ತೆಳ್ಳಗ್ ಹಾಕಿ ಅದ್ರ ಮೇಲೆ ಸ್ವಲ್ಪ ನೀರ್ ಸಿಂಪಡಿಸಿ ರೋಡಲ್ಲಿ ಉಳ್ಳಾಡಿಸಿ ಅದ್ರ ಮೇಲೆ ಕಾಂಕ್ರೀಟ್ ಹಾಕಾಕತ್ತಾರೆ.
ಗರ್ಸ್ ಹಾಕಿ ಅದ್ರ ಮೇಲೆ ಕಾಣ್. ರೈಟ್.
ಇದೆಲ್ಲ ಕಳಪೆ ಕಾಮಗಾರಿ ಐತಿ. ಯಾಕಂದ್ರೆ ಅವ್ರು ಮತ್ತೆ ಭೂ ಸ್ವಾಧೀನ ಮಾಡ್ಕೊಂಡಿರೋದ್ಮೇಲೆ ಗಟರ್ಗಳು ಚರಂಡಿಗಳು ಸರಿಯಾಗಿ ಮಾಡ್ಬೇಕಲ್ಲ, ಗಟ್ಟಿ ಮಾಡಿ ತೋರ್ಸನ್ನು.
ಮಾಡ್ಬೇಕು.
ಕಳಪೆ ಕಾಮಗಾರಿ ಯಾಕೆ ಮಾಡ್ತೀರಿ? ನಾಳೆ ಇದೇ ರೀತಿ ನೀವು ಇಲ್ಲಿ ಕಳಪೆ ಮಾಡ್ರಿ, ನಾನು ಹಿಂಗೆ ನೀವೇ ಕಳಪೆ ಮಾಡಕತ್ತೀರಿ ಅಂದ್ಮೇಲೆ ನಿಮ್ಮ ಸಂತ್ರಸ್ತ ಮನಿ ಹೆಂಗೆ ಕಟ್ತಾರ ಅದ್ರಾಗ?
Right right.
ಬರೀ ನೀವು 7 ಫೂಟ್ಗೆ ನೀವು ಇಲ್ಲಿ ಕಳಪೆ ಕಾಮ ತೋರ್, ನಾವು 20 ಫೂಟ್ ಹೋದ್ರೆ ಅವ್ನ್ ತರ ಇಲ್ಲ, ಅವ ಹೆಂಗ್ ಮನಿ ಕಟ್ಬೇಕು, ಅವ ಹೆಂಗ್ ಇರ್ಬೇಕು? ಯಾಕಂದ್ರೆ ಭೂ ಸ್ವಾಧೀನ ಕಾನೂನು ಪ್ರಕಾರ ಯಾರಿಗೆ ನೀವು ಪ್ಲಾಟ್ ಭೂ ಸ್ವಾಧೀನ ಮಾಡಿದ ಮೇಲೆ ಸಂತ್ರಸ್ತಿಗೆ ನಿವೇಶನ ಕೊಡ್ತಿಲ್ಲ, ಯೋಗ್ಯವಾದ ಜಮೀನು ಕೊಡ್ಬೇಕಂತದ ಸಂತ್ರಸ್ತನಿಗೆ.
Okay.
ಅಂದ್ರೆ ಒಬ್ಬ ಆಸ್ತಿ ನಿಮ್ಮ ಪ್ರಾಜೆಕ್ಟ್ಗೆ ಆಸ್ತಿ ತ್ಯಾಗ ಮಾಡಿ ಬಂದಿರ್ತಾನೆ, ಅವನ ಆಸ್ತಿ ತ್ಯಾಗ ಮಾಡಿ ಬಂದ ನಾವು ಯೋಗ್ಯವಾದ ಕಟ್ಟಡಕ್ಕಾಗುವಂತ ಜಮೀನು ಕೊಡ್ಬೇಕು. ಅಲ್ಲಿ ನೀವು 20 ಫೂಟ್ ಹೋದ್ರಲ್ಲಿ ತರ ಇಲ್ಲಾರ್ದದ್ದು ಕೊಡ್ತೀರಂದ್ರೆ ನಾಳೆ 20 ಫೂಟ್ ಆದ್ಮೇಲೆ ಅವ ಏನೋ ಸಪೋಸ್ ಅವ ಏನೋ ಮಾಡಿ ಮನಿ ಕಟ್ಸಿ ಸಿಕ್ಕಾಪಟ್ಟಿ ಖರ್ಚು ಮಾಡಿ ಮನಿ ಕಟ್ಟಿದಂದ್ರು, ಈಗ ನಮ್ಮ ನ್ಯಾಚುರಲ್ ಕೆಲಮಿಟೀಸ್ ಆಕ್ಟ್ ಪ್ರಕಾರ ನಾಳೆ ಯಾವುದೋ ಹೆವಿ ರೇನ್ಸ್, ಅತಿಯಾದ ಮಳೆ ಬರೋದ್ರಿಂದ ಭೂಕಂಪನದಿಂದ ಭೂ ಕುಸಿಯೋ ಸಾಧ್ಯತೆ ಐತಿ. ಹಂಗೇನಾರ ಅದು ನಾಳೆ ಭೂ ಕುಸಿತ ಆಗಿ ಮನಿ ಒಳಗೆ ಕುಸಿದು ಬಿದ್ದು ಮನೆಯವ್ರು ಸತ್ರ ಅಂದ್ರೆ ನೀವು ಸರ್ಕಾರದಲ್ಲಿ ಹೊಣೆಗಾರ ಹಾಕಿರ? ಅದಕ್ಕೆ ಯೋಗ್ಯ ಭೂಮಿ ಕೊಡ್ಬೇಕಂತದ್ದು ಸಂತ್ರಸ್ಗೆ. ಇದು ಯೋಗ್ಯ ಭೂಮಿ ಅಲ್ಲ ಅಂತ ನಿಮ್ಮ ಸರ್ಕಾರ ರಿಪೋರ್ಟ್ ಐತಿ, ಇದ್ದಾಗಲೂ ಅದನ್ನ ಮುಚ್ಚಿ ಹಾಕಿರಿ. ಈಗ ರೈತ ಹಡ್ಡಿ ಇಟ್ಟು ಬಂದಾನೆ, ಅದನ್ನು ಬಂದು ಕಣ್ಣು ತೆಗೆದು ನೋಡ್ರಿ ಅಧಿಕಾರಿಗಳು ಅಂತ ನಾವು ಹೇಳೋದು.
ಮತ್ತು ಇನ್ನೊಂದು, ಇದನ್ನ ಯಾರು ಸಂತ್ರಸ್ತರಿಗೆ ಕೊಡ್ತಾರಲ್ಲ ಪ್ಲಾಟ್, ಆ ಸಂತ್ರಸ್ತರು ದಯವಿಟ್ಟು ಯಾರಿಗೆ ಪ್ಲಾಟ್ ಕೊಡ್ತಾರಲ್ಲ ಅವ್ರು ಬಂದು ಇದ್ರ ಬಂದು ವೀಕ್ಷಣೆ ಮಾಡ್ರಿ, ನೋಡ್ರಿ. ನಿಮ್ಗೆ ನಾಳೆ ಪ್ಲಾಟ್ ಕೊಡ್ತಾರೆ, ಇಂಥ ಪ್ಲಾಟ್ ನಿಮ್ಗೆ ಯೋಗ್ಯ ಐತಿಲ್ಲ ನೋಡ್ರಿ, ನಿಮ್ಗೆ ಯೋಗ್ಯ ಅನ್ಸ್ಲಿಕ್ಕಂತ ಬಂದು ನೀವು ತಕರಾರು ಹಚ್ಚ್ರಿ. ಮೊದಲ 1984 ಮೊದಲ 4544 ಎಕರೆ ಜಮೀನು ಆದ್ರೆ ನಮಗೆ ಸಫಿಸಿಯೆಂಟ್ ಅಂತ ಜಾಮದಾರ್ ಸಾಹೇಬ್ರಿದ್ದ ಮಾಡಿದ್ರು. ಅದೇ ರೀತಿ 4544 ಎಕರೆ ಜಮೀನನ್ನು ಯೂನಿಟ್ 1 ಯೂನಿಟ್ 2ದಲ್ಲಿ ತೊಗೊಂಡ್ರು. ಆದ್ರೂ ಅಲ್ಲಿ ಕಡಿಮೆ ಬಿತ್ತಂತ ಮತ್ತೆ 1641 ಎಕರೆ ಜಮೀನನ್ನು ಯೂನಿಟ್ 3 ತೊಗೊಂಡ್ರು. ಆದ್ರೆ ಅಲ್ಲಿ ಕಡಿಮೆ ಯಾಕೆ ಬಿತ್ತಂದ್ರೆ ಯೂನಿಟ್ 1 ಯೂನಿಟ್ 2 ದುರ್ಬಳಕೆ ಮಾಡ್ಕೊಂಡ್ರ ಅಧಿಕಾರಿಗಳು, ಬೇಕಾಬಿಟ್ಟು ದುರ್ಬಳಕೆ ಮಾಡ್ಕೊಂಡ್ರು. ಅಲ್ಲಿ ಗೆಜೆಟ್ನಾಗ ಸಂತ್ರಸ್ತ ನಿವೇಶನ ಸಲುವಾಗಿ ತಗೊಂಡ್ರು, ಸಂತ್ರಸ್ತ ಅಲ್ಲದವ್ರು ಕೊಟ್ಟರು. ಅದು ಮತ್ತೆ ಸಂತ್ರಸ್ತ ನಿವೇಶನ ತಗೊಳ್ಳು, ಸಂತ್ರಸ್ತ ಅಲ್ಲದವ್ರು ಕೊಟ್ರಂದ್ರೆ ಇವೆಲ್ಲ ರಿಯಲ್ ಎಸ್ಟೇಟ್ ದಂಧೆ ಮಾಡ್ಯಾರ ಇವರು. ಅಧಿಕಾರಿಗಳು ತಗೊಂಡು ರಿಯಲ್ ಎಸ್ಟೇಟ್ ದಂಧೆ ಮಾಡ್ಯಾರ. ಹಿಂಗಾಗಿ ಅವರು ದುರ್ಬಳಕೆ ಮಾಡ್ಯಾರ, ಅದಕ್ಕೆ ಅವ್ರು ಕಡಿಮೆ ಬಿತ್ತು. ಮತ್ತು ಇನ್ನೊಂದು ಕೃಷಿ ವಿಶ್ವವಿದ್ಯಾಲಯಕ್ಕಂತ ಅಲ್ಲಿ 350 ಎಕರೆ ಜಮೀನು ತಗೊಂಡ್ರು. ಕೃಷಿ ವಿಶ್ವವಿದ್ಯಾಲಯದು ಸಂತ್ರಸ್ತ ನಿವೇಶನ ಟೈಟಲ್ದಲ್ಲಿ ಬರಂಗಿಲ್ಲ. ಕೃಷಿ ವಿಶ್ವವಿದ್ಯಾಲಯ ಯಾವಾಗಲೂ ಊರು ಹೊರಗಿರ್ಬೇಕು, ಧಾರವಾಡದಲ್ಲಿ ಊರು ಹೊರಗದೆ. ಅದಕ್ಕಾಗಿ ನೀವು ಬೇರೆ ಸಪ್ರೇಟ್ ಯಾವ್ದಾದ್ರು ಜಮೀನು ನೀವು ಭೂ ಸ್ವಾಧೀನ ಮಾಡ್ಕೊಳ್ರಿ, ಸಂತ್ರಸ್ತ ನಿವೇಶನದಲ್ಲಿ ಅವ್ನು ಕೊಡಬಾರ್ದು. ಅಲ್ಲಿ 300 ಚಿಲ್ಲರೆ ಎಕರೆ ಜಮೀನು ಹಾಳು ಮಾಡಿದ್ರೆ, ಇಲ್ಲಿ PDF ಅಂತ ತಗೊಂಡು ನಾನ್ PDF ಅಂತ ಕೊಟ್ಟಿದ್ದು, ಇಲ್ಲಿ ಒಂದು 500 ಎಕರೆ ಜಮೀನು ಹಾಳು ಮಾಡಿದ್ರೆ. ಮುಂದೆ ಕೈಗಾರಿಕೆ ನಿವೇಶನ ಸಲುವಾಗಿ ಅಂತ ಒಂದು 500 ಎಕರೆ ಜಮೀನು ತಗೊಂಡ್ರಿ, ಒಂದು ಕೈಗಾರಿಕೆಗಳಾಗಿಲ್ಲ. ಅದು ಕೈಗಾರಿಕೆ ನಿವೇಶನ ತಗೊಂಡು ಯಾರ್ಯಾರು ಬೇಕಾಬಿಟ್ಟು ಅವ್ರು ಕೊಟ್ಟರು. ಅಲ್ಲಿ ಎಲ್ಲ ಇವರು ರಿಯಲ್ ಎಸ್ಟೇಟ್ ದಂಧೆ ಮಾಡಿದ್ದಾರೆ. ಆಮೇಲೆ ಇವರು ಇನ್ನೊಂದು ಏನು ಮಾಡ್ತಾರೆ ಅಂದ್ರೆ, ಯಾರು ಆಸ್ತಿ ಕಳ್ಕೊಂಡಿರ್ತಾರೆ ಅವ್ರು ಸಂತ್ರಸ್ತ, ಅವ್ರಿಗೆ ಪ್ಲಾಟ್ ಕೊಡಬೇಕು. ಬಟ್ ಅಲ್ಲಿ ಹಳಿ ಊರಾಗ ಯಾರು ಆಸ್ತಿ ಹೋಗಿರ್ತಲ್ಲ ಅವ್ರ ಮನ್ಯಾಗ ಯಾರು ಬಾಡಿಗೆ ಅಂತ ಇರ್ತಾರೆ, ಬೇರೆ ಊರನ್ನ ಬಂದು ನೌಕರಿ ಮಾಡ್ತಾರೆ ಬಾಡಿಗೆ ಅಂತ ಇರ್ತಾರಲ್ಲ, ಆ ಬಾಡಿಗೆದಾರ್ಗೆ ಒಂದು ಪ್ಲಾಟ್ ಕೊಡುದು, ಬಾಡಿಗೆದಾರ ವಯಸ್ಕರ ಮಕ್ಳಿಗೆ ಒಂದೊಂದು ಪ್ಲಾಟ್ ಕೊಡುದು, ಒಂದು ಬಾಡಿಗೆದಾರಿಗೆ ಎರಡೆರಡು ಮೂರು ಮೂರು ಪ್ಲಾಟು, ಇದೇ ರೀತಿ ನಾವು ಒಂದು 30,000 ಪ್ಲಾಟ್ಗಳನ್ನು ಕೊಟ್ಟರು. ಅವ್ರು ಸಂತ್ರಸ್ತರಲ್ಲ, ಅವ್ರು ಇವ್ರು ಕೊಡ್ಲಿಕ್ಕೆ ಅಧಿಕಾರನೂ ಇಲ್ಲ. ಈ ರೀತಿ ಬೇಕಾಬಿಟ್ಟು ದುರ್ಬಳಕೆ ಮಾಡ್ಕೊಂಡ್ರೆ ಅದಕ್ಕೆ ಇವ್ರು ಕಡಿಮೆ ಬಿತ್ತು. ಕಡಿಮೆ ಬಿತ್ತಂದ್ ಮೊದಲು 1641 ಎಕರೆಗೆ ಬಂದ್ರು. ಹೌದು, 1640 ಬಂದ್ರೆ ಇಲ್ಲೂ ಇದನ್ನ ಮಾಡ್ರಿ, ಇದನ್ನು ಇಲ್ಲೇ ಇಲ್ಲಿ ಹೊಳ್ಳಿ ಇದನ್ನು ಹೊಳ್ಳಿ ಅವರು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾರೆ, ಮತ್ತೆ ಬೇವಿನ ಮಟ್ಟಿ ದಾಟಿ ಹೋಗ್ತಾರೆ ಅಲ್ಲಿ. ಅದು ಹಿಂಗೆ ಇವ್ರು ಏನಂದ್ರೆ ಎಲ್ಲ ಅಧಿಕಾರಿಗಳು ಕಳ್ಳರಾಗ್ಯಾರ. ಭೂ ಸ್ವಾಧೀನ ಮಾಡ್ಕೊಳ್ಳೋದು ಏನು ಒಂದೊಂದು ಏನೈತಂದ್ರೆ ರೈತರ ಹೆಡಕ್ ಮುರಿಲಿಕ್ಕೆ ಒಂದು ಸರ್ಕಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಮಾರ್ಗ ಆಗ್ಲಿಕ್ಕತ್ತದ ಈಗಿನ ಕಾಲದಲ್ಲಿ. ಅದಕ್ಕೆ ಇದನ್ನು ಭಾಳ ಚಾಪು ಚಾಪು ತಪ್ಪದೆ ಇದನ್ನ ತನಿಖೆ ಮಾಡ್ಬೇಕಾಗತ್ತೆ. ಮತ್ತು ಇಲ್ಲಿ ಸರ್ಕಾರದಿಂದ ಕೆಲವೊಂದು ಆಗಲೇ ಆಲ್ರೆಡಿ ತನಿಖೆ ಆದಂಥ ರಿಪೋರ್ಟ್ಗಳದಾವು, ಇದು ಕಟ್ಟಡಕ್ಕೆ ಯೋಗ್ಯ ಅಂತದವು, ಮತ್ತು ಇದು ಮಲೇರಿಯಾ ಏರಿಯಾದಾಗ ಐತಂತದ. ಇಷ್ಟೆಲ್ಲ ಇದ್ದಾಗೂ ಇದನ್ನು ಮುಚ್ಚಾಕಿ ಇವರು ಮಾಡ್ತಕ್ಕಂಥದ್ದು ಇದು ಭ್ರಷ್ಟಾಚಾರ ಧೋರಣೆ ಆಗತ್ತೆ. ಅದಕ್ಕೆ ಈ ಭೂ ಸ್ವಾಧೀನ ಏನೈತಲ್ಲ, ಅವೈಜ್ಞಾನಿಕ ಭೂ ಸ್ವಾಧೀನತೆ ಇದು ರದ್ದಾಗಬೇಕು. ಮತ್ತೆ ಇವರು ಯೂನಿಟ್ 1 ಯೂನಿಟ್ 2ದಲ್ಲಿ ಮತ್ತೆ ಇನ್ನೊಂದು ಏನು ಮಾಡ್ಯಾರ ಅಂದ್ರು, ಮೂಲ್ಯ ನಿವೇಶನ ಹರಾಜು ಮಾಡ್ತಾರೆ. ಮೂಲ್ಯ ನಿವೇಶನ ನೀವೇನು ಹರಾಜು ಮಾಡ್ತಿರಲ್ಲ, ಮಾಡ್ರಿ. ಮೂಲ್ಯ ನಿವೇಶನ KHB ಒಳಗೂ ಮಾಡ್ತಾರೆ. ಮೂಲ್ಯ ನಿವೇಶನ ಹರಾಜು ಮಾಡ್ರೆ ಹೊರಗಿನವ್ರಿಗೆ ಯಾಕೆ ಕೊಡ್ತೀರಿ? ಆ ಬಿಡ್ನಲ್ಲಿ ಯಾವ ಸಂತ್ರಸ್ತನ ಹಳ್ಳಿ ಊರನ್ನ ಅವ್ನು ಕುಂಡ್ರ ಅಂತ ಹೇಳ್ರಿ, ಅವ್ನು ಕೇಳಕ್ ಕೊಡ್ರಿ. ತೊಗೊಂಡ್ರೆ ಹಳೆ ಸಂತ್ರಸ್ತ ಹೋಗ್ಬೇಕು. ಯಾವುದೋ ಬಾಂಬೆದವ ಕಲ್ಕತ್ತಾದವ ಬಂದು ಇಲ್ಲಿ ಬೇಡ್ತಾನೆ ಅಂಥವ್ರು ಹೊರಗಿನವ್ರಿಗೆ ಯಾಕೆ ಕೊಡ್ತೀನಿ? ಮೂಲ್ಯ ನಿವೇಶನ ಹರಾಜು ಮಾಡಿದ್ರು ಆ ಸಂತ್ರಸ್ತರಿಗೆ ಕೊಡ್ಬೇಕು. ಅದು ಅದ್ರ ತಪ್ಪು ಮಾಡ್ಯಾರ. ಮತ್ತು ಇನ್ನೊಂದು, ಯೂನಿಟ್ 1 ಮತ್ತು ಯೂನಿಟ್ 2ದಲ್ಲಿ 146 ಎಕರೆ ಜಮೀನು ಇನ್ನೂವರೆಗೆ ಮುಂದಿನ ಬಾವಿ ಡೆವಲಪ್ಮೆಂಟ್, ಮುಂದಿನ ಫ್ಯೂಚರ್ ಪ್ಲಾನ್ ಡೆವಲಪ್ಮೆಂಟ್ಗೆ ಅಂತ ತೆಗೆದಿಟ್ಟಾರೆ, ರಿಸರ್ವ್ ಅದ. 146 ಎಕರೆ ಜಮೀನು ಐತಿನೋ ಅದು ಬಳಕೆ ಮಾಡಿಲ್ಲ. ಮತ್ತು ನಮ್ಮ ಕಡಿಮೆ ಬಿತ್ತದ ಇಲ್ಲಿ 1600 ಚಿಲ್ಲರೆ ಎಕರೆ ಬರ್ತಾರೆ, ಅಲ್ಲಿ ಇಟ್ಕೊಳ್ಳೋದು ಮತ್ತೆ ಇಲ್ಲಿ ಬರೋದು, ಅದನ್ನ ನಾಳೆ ಅದನ್ನ ರಿಯಲ್ ಎಸ್ಟೇಟ್ ದಂಧೆ ಯಾರಿಗೋ ಕೊಟ್ಬಿಡೋದು, ಅದರ ರೊಕ್ಕ ಮಾಡ್ಕೊಳ್ಳೋದು ಅಧಿಕಾರಿಗಳು. ಇದೊಂದು ರೊಕ್ಕ ಮಾಡ್ಕೊಳ್ಳಿಕ್ಕೆ ಒಂದೊಂದು ಜಾಲ ಆಗಿಬಿಟ್ಟದೆ. ಭೂ ಸ್ವಾಧೀನ ಅಧಿಕಾರಿಗಳು ಇದನ್ನೊಂದು ವ್ಯವಸ್ಥಿತವಾಗಿ ಒಂದು ರಿಯಲ್ ಎಸ್ಟೇಟ್ ದಂಧೆ ಮಾಡ್ಲಿಕ್ಕೆ ಒಂದು ಸರ್ಕಾರ ಯೋಜನೆಗಳನ್ನು ಆ ರೀತಿ ಊಟ ಕೊಳಕತ್ತಾರೆ ಅವರು. ಅದಕ್ಕೆ ಇದೇನಂದ್ರೆ ಅವೈಜ್ಞಾನಿಕ ಭೂ ಸ್ವಾಧೀನ ಅದ. ಇದು ಟೋಟಲ್ ಏನದಂದ್ರೆ ಕಟ್ಟಡಕ್ಕೆ ಯೋಗ್ಯ ಬಾಗಲಕೋಟೆ LAQSR 121/2013-14 ಒಟ್ಟ ಇದು 700 ಚಿಲ್ಲರೆ ಎಕರೆ ಜಮೀನನ್ನು ಭೂ ಸ್ವಾಧೀನ ಮಾಡ್ಕೊಂಡು ಬಾಗಲಕೋಟೆ LAQSR ಇದ್ದು ಇದು ಟೋಟಲ್ ಅವೈಜ್ಞಾನಿಕ ಅದ. ಇಲ್ಲಿ ಯಾವುದೇ ರೀತಿಯಿಂದ ಭೂ ಇಲಾಖೆಯಿಂದ ರಿಪೋರ್ಟ್ ಇದ್ದಾಗಲೂ ಇದು ಮನೆ ಕಟ್ಟಲಿಕ್ಕೆ ಯೋಗ್ಯವಾದಂಥ ಜಾಗ ಅಲ್ಲ. ಯಾಕಂದ್ರೆ ಇಲ್ಲಿ 20 ಫೂಟ್ ಆ ಒಳಗೆ ಹೋದ್ರು ಏರಿ ಜಮೀನು ಅದ, ಆದ್ದರಿಂದ ಕಟ್ಟಡಕ್ಕೆ ಯೋಗ್ಯ ಅಂತ ರಿಪೋರ್ಟ್ ಐತಿ. ಅದು ಇದು ಅವೈಜ್ಞಾನಿಕ ಆಗತ್ತೆ, ಇದು ಪುನರ್ವಸತಿ ಕೇಂದ್ರಕ್ಕೆ ಯೋಗ್ಯವಲ್ಲ, ಅದಕ್ಕೆ ಅದು ರದ್ದಾಗಬೇಕು. ಆಮೇಲೆ ಇನ್ನೊಂದು ಇದು ಏನು ಬಾಗಲಕೋಟೆ LAQSR ಅಲ್ಲಿ ಬರ್ತಕ್ಕಂಥ 700 ಚಿಲ್ಲರೆ ಎಕರೆ ಜಮೀನುಗಳು ಎಲ್ಲವನ್ನೂ ಹಿನ್ನೀರು ನಿಲ್ಲುವ ಸ್ಥಳದಿಂದ 3 ಕಿಲೋಮೀಟರ್ ಒಳಗೆ ಮಲೇರಿಯಾ ಪ್ರದೇಶ ಒಳಗೆ ಬರೋದ್ರಿಂದ ಇದು ಮುಂದೆ ಮಲೇರಿಯಾ ಪ್ರದೇಶ ಆಗತ್ತೆ. ಇದು ಮತ್ತೊಮ್ಮೆ ಹೊಳ್ಳಿ ಮುಳುಗಡೆ ಆಗತ್ತೆ, ಮತ್ತು ಮಲೇರಿಯಾ ಪ್ರದೇಶ ಮತ್ತೊಮ್ಮೆ ಬಂದಂಥ ಸಂತ್ರಸ್ತ ಮತ್ತೊಮ್ಮೆ ಅವ್ರಿಗೆ ಭೂ ಸ್ವಾಧೀನ ಮಾಡ್ಕೊಂಡು ಮತ್ತೆ ಅವ್ರ ಕಟ್ಟಡಕ್ಕೆ ಭೂ ಸ್ವಾಧೀನ ಪರಿಹಾರ ಕೊಟ್ಟು ಅವ್ರು ಮತ್ತೊಂದು ಕಡೆ ಶಿಫ್ಟ್ ಮಾಡ್ಬೇಕಂತ ಪರಿಸ್ಥಿತಿ ಇನ್ನು 5-6 ವರ್ಷದಲ್ಲಿ ಮತ್ತೆ ಉದ್ಭವ ಆಕತ್ತೆ. ಅದರಿಂದ ಸರ್ಕಾರ ಆ ಬೊಕ್ಕಸನ ಪದೇ ಪದೇ ಇವರು ಅಧಿಕಾರಿಗಳು ಹಾಳು ಮಾಡ್ತಾರೆ. ಇದಕ್ಕೆ ಸರ್ಕಾರಿ ಅಧಿಕಾರಿಗಳು ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಒಂದು ವ್ಯವಸ್ಥಿತವಾದ ಒಂದು ಜಾಲದಿಂದ ಈ ರೀತಿಯಾಗಿ ಎಲ್ಲ ಅವೈಜ್ಞಾನಿಕ ಭೂ ಸ್ವಾಧೀನ ಆಗಿದೆ. ಅದಕ್ಕೆ ಇದು ರದ್ದಾಗಬೇಕು. ಅದಕ್ಕೆ ಸಂತ್ರಸ್ತ ಯೋಗ್ಯವಾದಂಥ ಜಗದಲ್ಲಿ ಅವರು ಜಮೀನು ಕೊಡಲಿ, ಅವ್ರು ಪ್ಲಾಟ್ ಕೊಡಲಿ, ಆದ್ರೆ ಮಲೇರಿಯಾ ಪ್ರದೇಶದಲ್ಲಿ ಕೊಡೋದು ತಪ್ಪು. ಅದಕ್ಕೆ ಇದು ಮಲೇರಿಯಾಕ್ಕೆ ಸಮ ಐತಿ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿದ DC ಅವರು ಆದೇಶ ಮಾಡಿದರು ಅಧಿಕಾರಿಗಳು ಇನ್ನುವರೆಗೆ ಅವರು ಮರಿ ಪರಿಶೀಲನೆ ಮಾಡ್ತಾ ಇಲ್ಲ. ಅದು ಕೌಂಟರ್ ಮಾರ್ಕ್ 500 ಒಟ್ಟ ಇವರು ಭೂ ಸ್ವಾಧೀನ ಮಾಡ್ಕೋಬೇಕಾದ್ರೆ 523ರಿಂದ 525 ಹಂತದವರೆಗಿನ ಭೂ ಸ್ವಾಧೀನ ಅಂತ ಹೇಳಿದ್ದಾರೆ. ಆಲ್ಮಟ್ಟಿ ಡ್ಯಾಮ್ ಹೈಟ್ 524.256 ಆದಾಗ ಏನು ಹಿನ್ನೀರು ನಿಲ್ಲುತ್ತೆ ಆ ಕೌಂಟರ್ ಮಾರ್ಕ್ ಪ್ರಕಾರ 523ರಿಂದ 25 ಕೌಂಟರ್ ಮಾರ್ಕ್ ಪ್ರಕಾರ ಅಳತೆ ಮಾಡಿ ಹಿನ್ನೀರು ಎಲ್ಲಿ ಬಂದು ನಿಂದಿರುತ್ತೆ ಅಲ್ಲಿಂದ 3 ಕಿಲೋಮೀಟರ್ ಅಳೆದು ಮಲೇರಿಯಾ ಪ್ರದೇಶ ನೋಡಬೇಕು. ಮಲೇರಿಯಾ ಪ್ರದೇಶ ಒಳಗೆ ಬರ್ತಿದ್ರೆ ಈ ಬಾಗಲಕೋಟೆ LAQSR ಜಮೀನುಗಳನ್ನು ಕೈ ಬಿಡಬೇಕಾಗತ್ತೆ. ಒಂದ್ ವೇಳೆ ಮಲೇರಿಯಾ ಪ್ರದೇಶ ಬರಲಿಲ್ಲ ಅಂದ್ರೆ ಅವ್ರು ಮಾಡ್ಕೊಂಡ್ರೆ ರೈತರದ್ದು ಏನು ತೊಂದರೆ ಅಬ್ಜೆಕ್ಷನ್ ಇಲ್ಲ. ಆದ್ದರಿಂದ ಇದು ಕಂಪ್ಲೀಟ್ ಆಗಿ ಮಲೇರಿಯಾ ಪ್ರದೇಶದಲ್ಲಿ ಬರುತ್ತಂತೆ ದಾಖಲೆಗಳು ಹೇಳ್ತಾವೆ. ಅದಕ್ಕೆ ಇದನ್ನು ಮರುಪರಿಶೀಲನೆ ಮಾಡೋದವರೆಗೇನು ಇದನ್ನ ಹಂಗೆ ಮುಂದುವರ್ಸಿದ್ರೆ ಇದು ಅವೈಜ್ಞಾನಿಕ ಭೂ ಸ್ವಾಧೀನ ಆಗತ್ತೆ. ಅದಕ್ಕೆ ಈ ಬಾಗಲಕೋಟೆ LAQSR 121/2013-14 ಭೂ ಸ್ವಾಧೀನ ಇದೊಂದು ಅವೈಜ್ಞಾನಿಕ ಭೂ ಸ್ವಾಧೀನ ಇದೆ, ಇದು ರದ್ದುಪಡಿಸ್ಬೇಕಂತ ರೈತರ ಒಂದು ಮನವಿ. ಜಾತಿಯ ಸೊಳ್ಳೆಗಳು 3 ಕಿಲೋಮೀಟರ್ 3 ಕಿಲೋಮೀಟರ್ ಬರ್ತಾರೆ, ಮತ್ತೆ ಅದ್ರಾಗ ಜಾತಿ ಇರ್ತವೆ ಬೇರೆ. 3 ಕಿಲೋಮೀಟರ್ ಅಂದ್ರೆ 3000 ಮೀಟರ್ವರೆಗೆ ಹಾರುವ ಸಾಮರ್ಥ್ಯ ಹೊಂದಿರುತ್ತವೆ. ಆದ್ದರಿಂದ ಇಲ್ಲಿ ಹಾಕಿರುವ ಆದ್ದರಿಂದ ಪುನರ್ವಸತಿ ಕೇಂದ್ರವನ್ನು ಜಲಾಶಯ ನೀರು ನಿಲ್ಲುವ ಸ್ಥಳದಿಂದ 3 ಕಿಲೋಮೀಟರ್ 3000 ಮೀಟರ್ ಅಂತರದಲ್ಲಿ ಸ್ಥಾಪಿಸಬಹುದು. ಇದನ್ನ ಹಾಕಿ ಅವ್ರದ್ದು ಮೆಡಿಕಲ್ ಪ್ರಕಾರ ಇದು ಯೋಗ್ಯ ಅಂತ ಹಾಕಿರ್ತಾರೆ. ಅಂದ್ರೆ ಇವರು ಎಲ್ಲಿ ನೀರು ನಿಲ್ಲುತ್ತೆ ಅಲ್ಲಿಂದ 3 ಕಿಲೋಮೀಟರ್ ತೋರಿಸ್ಬೇಕು.
ಹಾಂ, ಇದು ಅಂಥವು ಎರಡು ಅದಾವ ಸರ್ಟಿಫಿಕೇಟ್ ಸೇಮ್ ಅದೊಂದತ್ತ. ಮುಂದೆ ಇದ್ರ ಸಂಬಂಧ ನಾವೇನು ಮಾಡಿದ್ವಿ, ರೈತರೆಲ್ಲ ಕೂಡ್ಕೊಂಡು DC madam ಅವ್ರು ಜಾನಕಿ ಮೇಡಮ್ ಒಂದು ಅರ್ಜಿ ಕೊಟ್ಟಿದ್ರು. ಏನಂದ್ರೆ ಇವೆಲ್ಲ ಮಲೇರಿಯಾ ಬರ್ತಾವ, ಅದಕ್ಕೆ ಮರುಪರಿಶೀಲನೆ ಮಾಡ್ಸಂತೆ. ಅದಕ್ಕೆ ಮರುಪರಿಶೀಲನೆ ಮಾಡಂತ ಇವ್ರಿಗೆಲ್ಲ ಲೆಟರ್ ಬರ್ತಾರೆ DC madam ಯಾರು ಮಹಾವ್ಯವಸ್ಥಾಪಕ ಪುನರ್ವಸತಿ ಪುನರ್ ನಿರ್ಮಾಣ ಭೂ ಸ್ವಾಧೀನ ಕ್ರಮ ಮೇದ ಇವರಿಗೆ ಇಂಜಿನಿಯರ್ಗೆ ಮುಖ್ಯ ಇಂಜಿನಿಯರ್ಗೆ ಆಮೇಲೆ DC ಇರ್ತಾನ ಭೂ ಸ್ವಾಧೀನ ಅವಂಗ ಆಮೇಲೆ SL ಹೋಗಿ ಎಲ್ಲ ಬರೆದ್ರು. ಅವ್ರೇನ ಇನ್ನೂರಿಗೆ ಮರುಪರಿಶೀಲನೆ ಮಾಡಲಿಲ್ಲ. ಅವ್ರೆಲ್ಲ ಹಾಕಿ ಮರುಪರಿಶೀಲನೆ ಮಾಡಿ ರೈತರಿಗೆ ಹಿಂಬರ ಬರ್ಕೊಡಂದ್ರು, ಮಾಡಲಿಲ್ಲ. ಹಾಂ, ಆದ್ರೆ ಈಗ ಹೊಳ್ಳೆ ನಮಗೊಂದು ಉತ್ತರ ಕೊಟ್ರ ಸುಳ್ಳು. ಅದನ್ನ ಇವ್ರು ಏನೋ ಒಂದು ಲೆಟರ್ ಕೊಟ್ರಲ್ಲ ಇವು, ಈ ಲೆಟರ್ ಒಬ್ಬ ಯಾವಾಗೋ ಒಬ್ಬ ವೈಯಕ್ತಿಕ ಒಬ್ಬ ವ್ಯಕ್ತಿಗೆ ಕೊಟ್ಟಿದ್ದು, ಯಾವುದೇ ಸರ್ಕಾರಿ ಆದೇಶ ಇರ್ಲಾರ ಕೊಟ್ರಂತ ಉತ್ತರ ಕೊಡ್ತಾರೆ BTT engineer. ಒಬ್ಬ ಯಾವುದೇ ಒಬ್ಬ ಅಧಿಕಾರಿ ಒಬ್ಬ ಒಂದು ಲೆಟರ್ ಕೊಡ್ಬೇಕು, ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಾರೆ ಸರ್ಕಾರಿ ಜೀವ ಇರ್ಲಾರ್ದ ಹೆಂಗೆ ಕೊಡ್ತಾನ್ರಿ ಅವ? ಹೌದಲ್ಲ? ಅದನ್ನ ಜಾರ್ಕೊಳಕ್ ಹಂಗೆ ಉತ್ತರ ಕೊಡದಾರ ಅವರು. ತಪ್ಪು ಯಾರು BTD ಅವರು. ಅದು ಇನ್ನೊಂದು ಇದು ಕಬ್ಜಾ ತಗೊಂಡಿದ್ದು ಇಲ್ಲಿಂದ 523ರಿಂದ 25 ಮೀಟರ್ ಒಳಗಿಂದ ಏನು ಭೂ ಸ್ವಾಧೀನ ಮಾಡ್ಕೊಂಡಿರ್ತಾರಲ್ಲ ನೀರಿನ ಸಲುವಾಗಿ, ಅದ್ರಾಗ ಈ ಬಾಗಲಕೋಟೆಗೆ ಸಂಬಂಧಪಟ್ಟ ಹೇಳಿದೆ. ಇದ್ರ ಒಟ್ಟ ಎಷ್ಟಂದ್ರೆ ಇವ್ರು ಕಬ್ಜಾ ತಗೊಂಡಿದ್ದು 700 ಚಿಲ್ಲರೆ ಎಕರೆ ಒಳಗೆ 375 ಎಕರೆ 27 ಗುಂಟೆ 14ನೇ ಜಾಗ. ಇದನ್ನ 26/5/2017 ಎಲ್ಲ ಅಷ್ಟು ಡೇಟ್ ಅನ್ನೋ ಅವಾಗ ಕಬ್ಜಾ ತಗೊಂಡ್ರು. ನಮ್ಮ ಈ ಬಾಗಲಕೋಟೆ ಜಮೀನುಗಳು ಭೂ ಸ್ವಾಧೀನ ಮಾಡ್ಕೊಂಡಂತ LAQSR 121/2013 14 ಇವು ಅವೈಜ್ಞಾನಿಕ ಭೂ ಸ್ವಾಧೀನ ಆಗಿದ್ದ ಸಲುವಾಗಿ ರೈತ ಭಾರತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮುತ್ತಪ್ಪ ಮುದುಕಪ್ಪ ಹಿರೇಕುಂಬಿಯವರು ಇದರ ಪರವಾಗಿ ಈ ಭೂ ಸ್ವಾಧೀನ ಅವೈಜ್ಞಾನಿಕ ಭೂ ಸ್ವಾಧೀನ ಆಗಿದೆ, ಇದನ್ನು ತನಿಖೆ ಮಾಡಬೇಕು, ಇದನ್ನು ರದ್ದುಪಡಿಸ್ಬೇಕಂತ ತಿಳ್ಕೊಂಡು ಇವರು 22/8/2024ನೇ ತಾರೀಕಿನ ದಿವಸ ಲೋಕಾಯುಕ್ತರಲ್ಲಿ ಕೂಡ ಈಗ ಅವರು ದೂರನ್ನು ಸಲ್ಲಿಸಿದ್ದಾರೆ.
ಈಗ ಲೋಕಾಯುಕ್ತರ ತನಿಖೆ ಹಾಕಿವಿ. ಲೋಕಾಯುಕ್ತರ ಆಗಿಂದ ಸ್ಟೇ ತಂದು ಇವ್ರನ್ನ ಬಂದ್ ಹಿಡಿಸಿ ಇವ್ರಿಗೆ ಉಗ್ರ ಹೋರಾಟಗಳನ್ನು ಮಾಡ್ತೀವಿ ಅಂತೇಳಿ ಮುಂದಿನ ದಿನಮಾನದೊಳಗೆ ಇದಕ್ಕೊಂದು ಪಾಠ ಶಾಲೆ ಕಲಿಸ್ತೀವಿ ಇವ್ರಿಗೆ. ಕಾಂಗ್ರೆಸ್ ಅವ್ರಿಗೆ BJP ಅವ್ರಿಗೆ ಕೂಡ ಕಲಿಸ್ತೀವಿ. ಇವ್ರು ಎಲ್ಲಾರು ಕಾಳ್ರು. ಇವ ನಾನು ಕಾಳ ಅಂದ್ರೆ ಇವನ್ಕಿಂತ ಕಾಳ ಅವ, ಅವನ್ಕಿಂತ ಕಾಳ JDS ತಾವ್. ಇವ್ರು ಮೂರು ಮಂದಿ ಕೂಡಿ ರೈತರನ್ನ ಲೂಟಿ ಮಾಡಾಕತ್ಯಾರ.
ವೀಕ್ಷಕರೇ ನೋಡಿದ್ರಲ್ಲ, ಇದಿಷ್ಟು ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂತದ್ದು. ನಿಜಕ್ಕೂ ಇಲ್ಲಿ ಅಧಿಕಾರಿಗಳು ಈ ಜಾಗವನ್ನ ಏನು ತೆಗೆದುಕೊಂಡಿದ್ದಾರೆ, ಸ್ವಾಧೀನ ಮಾಡ್ಕೊಂಡಿದ್ದಾರೆ, ಇದು ನಿಜಕ್ಕೂ ಒಂದು ಅಕ್ರಮ ಅಂತಾನೆ ಹೇಳ್ಬೋದು. ಇಲ್ಲಿ ಸದ್ಯಕ್ಕೆ ರೈತರಿಗೆ ಅಥವಾ ಈ ಸಂತ್ರಸ್ತರಿಗೆ ಏನು ಜಾಗಗಳು ಇಲ್ಲಿ ಸಿಗ್ತವೆ, ಆದ್ರೆ ಅವರ ಭವಿಷ್ಯದಲ್ಲಿ ತುಂಬಾ ಹೊಡೆತ ಇರುವಂತದ್ದು. ಯಾಕಂತಂದ್ರೆ ಈಗ ಒಬ್ಬ ರೈತ ಒಂದು ಮನೆಯನ್ನ ಕಟ್ಟಬೇಕು ಅಂದ್ರೆ ಸುಮಾರು ಒಂದು 5-6 ಲಕ್ಷ ರೂಪಾಯಿ ಅಥವಾ 10 ಲಕ್ಷ ರೂಪಾಯಿ ಏನೋ ಮನೆಯನ್ನು ಕಟ್ಬೋದು. ಆದ್ರೆ ಅದರ ಪ್ಲಿಂತ್ ಏನಿರುತ್ತೆ, ಕೆಳಗಡೆ ಏನಿರುತ್ತೆ, ಅದು ಪೂರ್ತಿ ಸಡಿಲವಾಗಿರುತ್ತೆ. ಯಾಕಂದ್ರೆ ಈ ಮಣ್ಣು ಕಟ್ಲಿಕ್ಕೆ ಅಂದ್ರೆ ಮನೆಯನ್ನ ಕಟ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಭೂಮಿ ಇದಲ್ಲ. ಸೊ ಆ ಕಾರಣದಿಂದ ಮತ್ತೆ ಮುಂದೆ ಆ ಮನೆ ತುಂಬಾ ಬಿರುಕುಗಳು ಬಿಟ್ಟು ನಂತರ ಅನೇಕ ರೀತಿಯಾದಂತಹ ತೊಂದರೆಗಳನ್ನ ಆ ಸಂತ್ರಸ್ತ ಅನುಭವಿಸ್ತಾನೆ. ಹಾಗೆ ಸಂತ್ರಸ್ತನನ್ನ ಇನ್ನು ಮುಂದೆ ಮುಂದೆ ಸಂತ್ರಸ್ತನನ್ನಾಗೆ ಮಾಡುವಂತಹ ಅಧಿಕಾರಿಗಳ ಈ ಹುನ್ನಾರಕ್ಕೆ ಒಂದು ಬ್ರೇಕ್ ಬೀಳಬೇಕಾಗಿದೆ. ಸೊ ಇನ್ನಾದ್ರೂ ಈ ಅಧಿಕಾರಿಗಳು ಈ ಜಾಗವನ್ನ ಕೈಬಿಟ್ಟು ಬೇರೆ ಒಂದು ಗಟ್ಟಿಯಾಗಿರ್ತಕ್ಕಂತಹ ಜಾಗಕ್ಕೆ ಈ ಸಂತ್ರಸ್ತರನ್ನ ಸ್ಥಳಾಂತರಿಸಬೇಕಾಗಿರುವಂತಹದ್ದು. ಮತ್ತೊಂದು ರೋಚಕವಾಗಿರತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.